गणेशाय नमः ॐ श्रीगुरुभ्यो नमः नमः सूर्याय चन्द्राय मङ्गला बुधाय च गुरुशुक्रशनिभ्यश्च राहवे केतवे नमः पलाशपुष्पसङ्काशं तारकागृहमस्तकं रौद्रं रौद्रात्मकं घोरं तं केतुं प्रणमाम्यहम् ನಮಸ್ತೆ ಆಶ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತರನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ ಧನುಸು ರಾಶಿ ಧನುಸು ರಾಶಿಗೆ ಈ ನವಮಾತ ಒಂಬತ್ತರ ಸ್ಥಾನವಾಗಿರೋ ಕಾರಣ ಇಲ್ಲಿ ಮಿಶ್ರ ಫಲಗಳ ಸೂಚನೆ ಬರುತ್ತೆ ಆದರೆ ಒಂದು ಸಮಾಧಾನಕಾರ ವಿಚಾರ ಅಂದರೆ ಅಲ್ಲಿ ಗುರುಬಲ ನಿಮಗೆ ಈ ವರ್ಷದಲ್ಲಿದೆ ಅಲ್ಲದೆ ರಾಹುವಿನ ಪರಿವರ್ತನೆ ನಿಮಗೆ ಪೂರಕವಾಗಿರ್ತದೆ ರಾಹುವಿನಿಂದ ನಿಮಗೆ ವಿಶೇಷವಾಗಿ ಉತ್ತಮ ಫಲನ ಈಗ ವ್ಯಕ್ತವಾಗಿರೋ ಕಾರಣ ನೀವು ಹೆಚ್ಚೇನು ಆತಂಕ ಪಡೋದಿಲ್ಲ ನಿಮ್ಮ ರಾಶಿಯಿಂದ ಅಲ್ಲಿ ರಾಹು ಈಗ ತೃತೀಯಸ್ಥನಾಗಿರೋ ಕಾರಣ ಅನೇಕ ರೀತಿಯ ಒಂದು ನಿಮಗೆ ಉತ್ತಮ ಫಲಗಳು ಈ ರಾಹುವಿಂದ ಗುರುವಿಂದ ಆಗಲಿದೆ ಹಾಗಾಗಿ ಕೆಲವೊಮ್ಮೆ ನಿಮಗೆ ಬಂಧು ಮಿತ್ರರ ಜೊತೆಗೆ ವೈರತ್ವಗಳಾಗ್ಬೋದು ನಿಮ್ಮ ರಿಲೇಟಿವ್ಗಳ ಜೊತೆಗೆ ಭಿನ್ನ ಹೊರತು ರಿಲೇಟಿವ್ಗಳು ನಿಮ್ಮ ವಿರುದ್ಧ ಏನಾದರೂ ಸಂಚಲನ ಮಾಡೋದು ಅಥವಾ ಇಷ್ಟು ದಿನ ನಿಮ್ಮಲ್ಲಿ ಚೆನ್ನಾಗಿದ್ದಂಥ ನಿಮ್ಮ ಮಿತ್ರರು ಬಂಧುಗಳು ಈಗ ವಿರುದ್ಧವಾಗಿ ಆಗುವಂಥ ಇವೆಲ್ಲ ಪರಿಣಾಮಗಳು ಆಗ್ಬೋದು ಜೊತೆಗೆ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ನಿಧಾನಗತಿ ಆಗುವುದು ವಿಳಂಬಗಳು ಆಗುವಂಥದ್ದು ದೇಶ ವಿದೇಶವಾಗಿ ಯಾವುದೇ ರೀತಿಯ ವಿದೇಶ ಮೂಲ ಕೆಲಸ ವಿದೇಶದ ಏನಾದರೂ ಕೊಡುಕೊಳ್ಬೇಕು ವಿದೇಶದ ಇಂಪೋರ್ಟ್ ಎಕ್ಸ್ಪೋರ್ಟ್ ಮುಂತಾದ ಬಿಸ್ನೆಸ್ ಇವರಿಗೆ ಅಲ್ಲಿ ಸ್ವಲ್ಪ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು ಜೊತೆಗೆ ಈ ಕಾಲದಲ್ಲಿ ಸ್ವಲ್ಪ ಮನಸ್ಸಿನಲ್ಲಿ ಸ್ವಲ್ಪ ನಿಮಗೆ ಅಡ್ಡ ಪರಿಣಾಮಗಳು ಬರೋದ್ದು ಇನ್ನಿತರ ಮೇಲೆ ನೀವು ದ್ವೇಷ ಮಾಡೋದಾಗಲಿ ಇನ್ನಿತರ ನೀವು ಹೊಟ್ಟೆ ಕಿಚ್ಚು ಪಡುವಂಥದ್ದು ಇನ್ನಿತರ ಮೇಲೆ ನೀವು ಅಸೂಯೆ ಪಡುವಂತಹ ಘಟನೆಗಳು ಜರುತ್ತವೆ ಹಾಗೆ ದ್ವೇಷ ಅಸೂಯೆ ಮುಂತಾದ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ ಹಾಗಾಗಿ ಈ ಜೊತೆಗೆ ಬಂಧುಗಳ ಮಿತ್ರರ ಜೊತೆಗೆ ಬಾಂಧವ್ಯದಲ್ಲಿ ಮಾತಿನಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು ಮಾತಿನಲ್ಲಿ ಸ್ವಲ್ಪ ನಿಮ್ಮಲ್ಲಿ ಹೊರಟುದನ್ನು ಬರ್ಬೋದು ಅಥವಾ ಇತರ ಒಂದೇನೋ ವಿರೋಧಿಸುವಂಥದ್ದು ಅಥವಾ ಇತರರನ್ನ ಹೀಯಾಳಿಸುವಂಥ ಎಲ್ಲ ಬರುತ್ತೆ ಅದನ್ನೆಲ್ಲ ಸ್ವಲ್ಪ ನೀವು ನಿಯಂತ್ರಣ ಮಾಡಬೇಕಾಗಿ ಮಾತು ನಡವಳಿಕೆ ಬಾಂಧವ್ಯ ಇದನ್ನು ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳಿ ಅದರ ಹೊರತು ನಿಮಗೆ ಹೆಚ್ಚೇನು ಅಡ್ಡ ಪರಿಣಾಮಗಳ ಸಟ್ ಸ್ವಲ್ಪ ಮಟ್ಟಿನ ಫಲಕಾರಕನಾಗಿರ್ತಾನೆ ಅಲ್ಲದೆ ನಿಮಗೆ ಗುರು ಮತ್ತು ರಾಹುಗಳು ಈಗ ಪೂರಕವಾಗಿರೋ ಕಾರಣ ಅದರ ಒಂದು ಕೇತುವಿನ ಪರಿಣಾಮ ತುಂಬ ಗಂಭೀರವಾಗಿ ಏನಿರೋದಿಲ್ಲ ಹಾಗಾಗಿ ಸ್ವಲ್ಪ ಸಾಧಾರಣ ಮಟ್ಟಿನ ಮುನ್ನೆಚ್ಚರಿಕೆ ನಿಮ್ಮ ಮಾತು ನಡವಳಿಕೆ ವಹಿಸಿದರೆ ಆಯಿತು ಕೊನೆಗೆ ಹೇಳತಕ್ಕಂಥ ಕೇತುವಿಗೆ ಸಂಬಂಧಿತವಾದ ಶ್ರುತಿ ಶ್ಲೋಕ ಪ್ರಾರ್ಥನೆಯನ್ನು ಹೇಳ್ಬೋದಾಗಿದೆ ಧನುರಾಶಿಯವರು ವಿಶೇಷವಾಗಿ ಆದಿ ಪೂಜ್ಯ ಗಣೇಶನು ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಆಧೀನದಲ್ಲಿ ಬರುತ್ತೆ ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತ ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ ಹಾಗಾಗಿ ಆ ಭೂತ ಕೇತುಗಳ ವರ್ಗದಲ್ಲಿ ಇರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷ ನಿವಾರಣೆಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ ಗಣೇಶನ ಶ್ಲೋಕ ಗಣೇಶನ ಮಂತ್ರ ಗಣೇಶನ ವಿಶೇಷವಾದ ಅನುಷ್ಠಾನಗಳು ಅಷ್ಟೋತ್ತರ ಶತನಾಮ ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ ಸಂಕಷ್ಟಾರ ಚತು ಚೌತಿ ವ್ರತ ಇವೆಲ್ಲ ಮಾಡುತ್ತದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನ ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಉದಾಹರಣೆಗೆ ಪ್ರ ವಕ್ರತೊಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮಯ ದೇವ ಸರ್ವಕಾರೇಶು ಸರ್ವಧಂ ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಮ್ ಅನೇಕ ದಂತಂ ಭಕ್ತಾನಂ ಏಕದಂತಂ ಉಪಾಸ್ಮಹೇ ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು ಅನುಕೂಲವಾಗೋದು ಅಥವಾ ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು ಅದನ್ನು ನೀವು ಏಳು ಬಾರಿ ಆಗಲಿ ಅಥವಾ ಇಪ್ಪತ್ತೊಂದು ಬಾರಿ ಅದನ್ನು ಪಠನೆ ಮಾಡೋದು ಏಳು ಅನ್ನೋದು ಕೇಳ್ತಿನ ಒಂದು ಸಾಂಕೇತಿಕ ಸಂಖ್ಯೆ ಇಪ್ಪತ್ತೊಂದು ಒಂದು ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆಯನ್ನು ಹಾಗೆ ಏಳು ಹದಿನೆಂಟು ಅಥವಾ ಏಳು ಹದಿನಾಲ್ಕು ಅಥವಾ ಇಪ್ಪತ್ತೊಂದು ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡುವುದು ಅಥವಾ ಓಂ ಗಂಗ್ ಗಣಪತಿ ಎನ್ನುವ ಗಣೇಶನ ಮೂಲಮಂತ್ರ ಬಹಳ ಪ್ರಸಿದ್ಧವಾಗಿರುತ್ತೆ ಓಂ ಗಂಗ್ ಗಣಪತ ಏ ನಮಃ ಅನ್ನೋದನ್ನು ಭಕ್ತಿಪೂರ್ವಕವಾಗಿ ನೂರೆಂಟು ಬಾರಿ ಪಠನೆ ಮಾಡಿದ್ರದ್ದು ಕೇತು ದೋಷ ನಿವಾರಣೆ ಆಗುತ್ತೆ ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು ಸಂಕಷ್ಟಾರ ವ್ರತವನ್ನು ಆಚರಣೆ ಮಾಡುವಂಥದ್ದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆಯದಾಗುತ್ತೆ ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನಿಸಿಕೊಂಡವರು ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂಥ ಕಾಲಸ್ವರ್ಪಯೋಗ ಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟೋ ಗಣಪತಿ ಹಬ್ಬವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶನ ಹವನವನ್ನು ಸಹ ಮಾಡಿಸ್ಬೋದು ಅಲ್ಲ ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ದೇಶವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಆಮ್ನೋರು ಅಂತಾಗುತ್ತೆ ಅಲ್ಲಿ ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು ಕಾಳಮ್ಮ ಚೌಡಮ್ಮ ಅಥವಾ ಚಾಮುಂಡೇಶ್ವರಿ ಈ ರೀತಿ ಯಾವುದೇ ರೀತಿಯ ಆಮ್ನೋರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಮಹಾಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ರೆ ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಆಮ್ನವರ ದುರ್ಗಾದೇವಿ ಒಂದು ಪ್ರಾರ್ಥನೆ ಮಾಡೋದಾಗಲಿ ದುರ್ಗಾ ಸ್ತೋತ್ರಗಳನ್ನು ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು ಮಂಗಳವಾರದಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ಥಿತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು ಲಲಿತಾ ಸಹಸ್ರನಾಮ ಲಲಿತಾ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇಳ್ತಿರೋ ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ ವಿಶೇಷವಾಗಿ ತುಳುನಾಡಿನ ಪರಿಸರದಲ್ಲಿ ಬರುವಂಥದ್ದು ಭೂತ ದೈವಗಳು ಅವೆಲ್ಲವೂ ಕೇತುವಿನ ಅಧೀನದಲ್ಲಿ ಬರುವಂಥದ್ದಾಗಿರುತ್ತೆ ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಅಧೀನದಲ್ಲಿ ಬರುವಂಥದ್ದು ಈ ಭೂತ ದೈವ ಮುಂತಾದವುಗಳಿರ್ತವೆ ಅವಳು ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರುವ ದೈವಾರಾಧನೆ ಮುಂತಾದ್ರು ಕೊಂಡ್ರು ಅಂಥ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಪ ಕುಟುಂಬದ ಪರಿವಾರದವರು ಆಚರಿಸಿಕೊಂಡಂತಹ ಭೂತ ದೈವಾದಿಗಳನ್ನು ನಡೆಸಿಕೊಂಡು ಬರ್ಬೋದು ಹಾಗಾಗಿ ಕೇತುವಿನ ದೋಷನವರಿಗೆ ಗಣೇಶ ದುರ್ಗ ಅಥವಾ ಕಾಳಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಭೂತ ದೈವಗಳು ಗುಣಗಣಗಳು ಇವರನ್ನ ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡಿಬಹುದಾಗಿದೆ ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಬಗ್ಗೆ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು ಒಂಬತ್ತು ಶ್ಲೋಕಗಳನ್ನು ಹೇಳ್ಬೋದು ಯಾರಿಗೆ ಒಂಬತ್ತು ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥವರು ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು ಪಲಾಶ್ ಪುಷ್ಪ ಶಂಕಾಶಂ ತಾರಕ ಗೃಹ ಮಸ್ತಕಂ ರೌದ್ರಂ ರೌದ್ರಾತುಂ ಘೋರಂ ತಮ್ ಕೇತುಂ ಪ್ರಣಮಾಮ್ಯಹಂ ಪಲಾಶ ಪುಷ್ಪ ಶಂಕಾಶಂ ತಾರಕಾಗೃಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಿಹಂ ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು ಏಳು ಬಾರಿ ಹೇಳ್ಬೋದು ಮೂರು ಬಾರಿ ಹೇಳ್ಬೋದು ಅಥವಾ ಏಳರ ಗುಣಕದಲ್ಲಿ ಏಳು ಹದಿನಾಲ್ಕು ಇಪ್ಪತ್ತೊಂದು ಇಷ್ಟು ಈ ಫಲಾಶ್ಪುಭ ಸಂಕಾಶಂ ಶುಲ್ಕವನ್ನು ಹೇಳ್ಬೋದಾಗಿದೆ ಇದು ಸರಳವಾಗಿರದೆ ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು ಅದೇ ರೀತಿ ಕೇತುವಿನ ಒಂದು ಕ್ರೀಡಾ ಪರಿಹಾರ ಸ್ತೋಕ ಅಂತ ಬರುತ್ತೆ ಅದು ಈ ರೀತಿ ಬರುವಂಥದ್ದು अनेक रूप वर्णश्च शत शोत सहस्रश उत्पात रूपो जगतां पीड़ा हरतो मे ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕಿಸ್ತಾರೆ ಅದನಿಗೆ ಒಂದೇ ಬಣ್ಣ ಅಂತ ಹೇಳೋಕ್ಕಾಗ ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಊಸುರಹಳ್ಳಿ ಅಂತ ಹೇಳ್ತೀವಿ ಅದು ಯಾವ ಯಾವ ಸ್ಥಳದಲ್ಲಿರುತ್ತೋ ಅದೇ ಸ್ಥಳದ ಬಣ್ಣವನ್ನು ಅದು ಹೊಂದೈತೆ ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಸ್ತಾ ವರ್ಣ ರಂಜಿತವಾಗಿರುವಂಥದ್ದು ಅಂತ ಹೇಳ್ತಾ ಹಾಗಾಗಿ ಆತನ ಒಂದು ವ್ಯಕ್ತಿತ್ವ ಹೇಗೆ ಬರುತ್ತೆ ಅದನ್ನು ಆ ಪೀಡಾಪುರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅನೇಕ ರೂಪ ವರ್ಣಶ್ಚ ಶತ ಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತ ಪೀಡಾ ಹರತು ಮೇ ತಮಹ ತಮ ಅಂದರೆ ಆತನ ಇನ್ನೊಂದು ಹೆಸರು ಅದೇ ತಮವನ್ನು ಆ ಗುಣ ಉಳ್ಳೋನು ತಮ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳಿದ್ರೆ ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾಪರಿರುವ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ ಅದನ್ನು ನೀವು ಮೂರು ಬಾರಿ ಏಳು ಬಾರಿ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ಒಗ್ಗುಗಳ ಸ್ತೋತ್ರ ಅಥವಾ ಕೇತುವಿನ ಪೀಡಾಪರಿತ ಇದ್ದರೆ ಯಾವುದನ್ನು ಹೇಳ್ಬೋದು ಇನ್ನು ಯಾರಿಗೆ ಈ ಮಂತ್ರ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂತರೂ ಕೇತುವಿನ ಒಂದು ಬೀಜ ಸಹಿತವಾದ ಮಂತ್ರ ಈ ರೀತಿ ಬರುತ್ತೆ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಈ ಮೂಲ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಆಗಲಿ ನೂರೆಂಟು ಬಾರಿ ಆಗಲಿ ಪಠನೆ ಮಾಡ್ಬೋದಾಗಿದೆ ಇದು ಕೇತುವಿನ ಮೂಲ ಮಂತ್ರ ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡೋದು ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಒಳಗೆ ಆರ್ಥಿಕವಾಗಿ ಪ್ರಬಲ ಒಳಗೆ ಕೇತುವಿನ ಧಾನ್ಯವಾದ ಹುರುಳಿ ಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ ಅಂಥ ಹುರುಳಿ ಕಾಳನ್ನು ನೀವು ಇಂಥ ಒಂದು ಯಾವುದಾದ್ರು ಅನ್ನದಾನ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ ಬಡಬಗ್ಗರಿಗೆ ಕೇತುವಿನ ಹುರುಳಿ ಕಾಳನ್ನು ತಾನು ಕೊಡ್ಬೋದು ಯಾವುದೇ ಹುರುಳಿ ಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು ಉದಾಹರಣೆಗೆ ಅಲ್ಲಿ ಅಕ್ಕಿ ಬೇಳೆ ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ದಾನವಾಗಿ ಕೊಡ್ಬೋದು ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿ ಕಾಳು ಆಗಿರುತ್ತೆ ಅಂಥ ಧಾನ್ಯಗಳನ್ನು ತಾನು ಕೊಡಬಹುದು ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಅವರು ಯಾವುದೋ ಒಂದು ಖರ್ಚನ್ನು ವಹಿಸ್ಕೊಳ್ಳೋದು ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಗಾರ ಬಡವರೊಂದು ಮದುವೆ ಆಗುತ್ತೆ ಅವರಿಗೆ ಅವರ ಒಂದು ಶ್ಯಾಮ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು ಇನ್ನಿತರ ಕೇಟರಿಂಗ್ನಂಥ ಖರ್ಚು ಇದು ಯಾವುದೋ ಒಂದು ಅಂಥ ಒಂದು ಬಡ ಬಗ್ಗರ ಆಶಕ್ತರ ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿನ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡೋದಾಗಲಿ ಹೆಲ್ಪ್ ಮಾಡೋದಾಗಲಿ ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿ ಬರುತ್ತೆ ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ ಪರಿಹಾರ ಉಪಾಯಗಳಿವೆ ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ ಧನ ದಾನವನ್ನಾಗಲಿ ಧರ್ಮವನ್ನು ಮಾಡುತ್ತಾ ಬನ್ನಿ ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಾಧೆಗಳು ಪೀಡೆಗಳು ದೃಷ್ಟಿಗಳು ಬಾರದಲ್ಲಿ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರುಗಳಿಂದ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನ ಗಮನಿಸಿಕೊಳ್ಳಿ ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ ಭಗವಂತನ ಆಶೀರ್ವದಿಂದ ಆಯುರ್ವರ್ಗ ಕೀರ್ತಿ ಜಾಲ ಮೂಡಿಸಿದ್ದಾಗಲಿ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ ಸರ್ವೇಶ ನಮ್ಸನ್ ಮಂಗಳವಾರ